ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಉಷಾ. ಪ್ಲೀಸ್ ದಯವಿಟ್ಟು UNP fashion YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಬೇರೆಯವರಿಗೆ ಶೇರ್ ಮಾಡಿ. ಯಾರು ಮಾಡ್ಕೊಂಡಿಲ್ಲ ಅವರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ಹೋದ ವಾರದ್ದು ನಾನು ಸ್ಟೋರಿ ಏನೇನಾಯಿತು ಶಾಪಲ್ಲಿ ಅಂತ ಹಾಕಿಲ್ಲ, ಯಾಕೆಂದರೆ ತುಂಬ ಬ್ಯುಸಿ ಇದ್ದೆ. ಹಾಗಾಗಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಮತ್ತು ಈ ವಾರದ್ದು ಸ್ಟೋರಿ ಏನೇನಾಯಿತು, ಏನೇನು ಸ್ಟಿಚ್ ಮಾಡಿ ಅಂದಿದ್ದೀವಿ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಎಲ್ಲರೂ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ, ಬೇರೆ ಏನಾದ್ರು ತಿಳ್ಕೊಬೇಕಂದ್ರೆ ಮೆಸೇಜ್ ಮಾಡಿ, ನನಗೆ ಖಂಡಿತ ರಿಪ್ಲೈ ಮಾಡ್ತೀನಿ. ಹೋದ ವಾರ ಹೇಳಿದೆ ನಾನು, ನನಗೆ ಟೇಲರ್ ಸಿಕ್ಕಿದ್ರು ಅಂತ. ಬಟ್ ಅವರು ಒಂದು ಸ್ವಲ್ಪ ದಿನ ಮಾಡಿದ್ರು ಚೆನ್ನಾಗೇನೆ, ಆಮೇಲೆ ಏನೂ ರೆಸ್ಪಾನ್ಸ್ ಮಾಡಿಲ್ಲ. ಮನೆಗೆ ಕೊಡಿ ಅಂತ ಕೇಳ್ತಾಯಿದ್ರು, ಸರಿಯಾದ ಟೈಮಿಗೆ ಬರ್ತಾ ಇರಲಿಲ್ಲ. ಮತ್ತು ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿಬಿಟ್ಟು ಕ್ವಿಟ್ ಮಾಡಿದ್ರು. ಮತ್ತೆ ಫೋನ್ ಮಾಡಿದ್ರು. ಬಟ್ ಅವರಿಗೆ ನಾನು ಕೆಲಸ ಕೊಡಬೇಡಕ್ಕೆ ನನಗೆ ಇಂಟ್ರೆಸ್ಟ್ ಆಗಿಲ್ಲ. ಯಾಕೆ ಅಂತಂದರೆ ನಾವು ವರ್ಕರ್ಸ್ ಇದ್ದಾರೆ ಅಂತ ಕೆಲಸ ತೊಗೊಂಡಿರ್ತೀವಿ, ಅವರೇನು ಕ್ವಿಟ್ ಮಾಡಿದ್ರೆ, ಏನೋ ರಜೆ ಹಾಕಿದ್ರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅವ್ರಿಗೆ ಸ್ವಲ್ಪ ಎಕ್ಸ್ಕ್ಯೂಸ್ ಕೊಡಬಾರ್ದು ಅನ್ನೋ ರೀಸನ್ನಿಂದ ನೋಡಿ ಹೇಳ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ದೀನಿ. ನೋಡೋಣ ಯಾರಾನ ಟೇಲರ್ಸ್ ಬಂದರೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಯೂಟ್ಯೂಬ್ ಚಾನೆಲ್ನ ಮಾನಿಟೈಸರ್ ಆನ್ ಆಗಬೇಕು ಅಂತಂದರೆ 1000 ಸಬ್ಸ್ಕ್ರೈಬರ್ ಇರಬೇಕು ಮತ್ತು 4 ಅವರ್ಸ್ ವಾಚಿಂಗ್ ಟೈಮಿಂಗ್ಸ್ ಇರಬೇಕು. ಹಾಗಾಗಿ ಪ್ಲೀಸ್, ನನಗೆ ಇವಾಗ ಆಲ್ರೆಡಿ ಬರೀ 200 ಮೆಂಬರ್ಸ್ ಮಾತ್ರ ಸಬ್ಸ್ಕ್ರೈಬರ್ ಇರೋದು. ವಾಚಿಂಗ್ ಅವರ್ 2 ಅವರ್ ಕಂಪ್ಲೀಟ್ ಆಗಿದೆ. ಅದು ಒನ್ ಡೇಗೆ ಆಗಬೇಕಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಆದರೆ ನನಗೆ 1000 ಸಬ್ಸ್ಕ್ರೈಬರ್ ಆದರೆ ಮಾನಿಟೈಸೇಷನ್ ಆನ್ ಆಗುತ್ತೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಈ ಬ್ಲೌಸ್ ಬಂದ್ಬಿಟ್ಟು ಸವಿತಾ ಅನ್ನೋರ್ದು, ಹರಪನಹಳ್ಳಿಯಲ್ಲಿ. ಅವರು ಅಣ್ಣ ತಮ್ಮದ ಏನೋ ಮ್ಯಾರೇಜ್ ಇದೆ ಅಂತೇಳ್ಬಿಟ್ಟು ಕೊಟ್ಟಿದ್ದರು. ಅವ್ರದ್ದು ಇದು ಬ್ಲೌಸು ಹ್ಯಾಂಡ್ ವರ್ಕ್ ಮಾಡಿದ್ದು, ತುಂಬ ಸೂಪರಾಗಿ ಬಂತು. ಮತ್ತು ಇದಕ್ಕೆ ಸಾರಿ ಕುಚ್ಚು ಹಾಕಿದೆ, ಡೋರಿ ನೋಡಿ ಈ ಥರ ಮಾಡಿಕೊಟ್ಟೆ, ಡಿಫ್ರೆಂಟ್ ಆಗಿರಲಿ ಅಂತ. ಅವರು ತುಂಬ ಲೈಕ್ ಮಾಡಿದ್ರು. ಮತ್ತೆ ಬಂದು ಸ್ಯಾರೀಸ್ ಕೊಟ್ಟೋಗಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಅವ್ರ ಊರಲ್ಲೆಲ್ಲ, ಅವ್ರದ್ದು ಊರು ಬಂದುಬಿಟ್ಟು ಯಾವುದೋ ಊರು ಹೇಳಿದ್ರಪ್ಪ, ಬಿಜಾಪುರ, ರಾಯಚೂರೇನೋ ಆ ಕಡೆ ಇಲ್ಲ ಅಂತ. ನೋಡಿ, ಇವ್ರದ್ದು ಬಂದುಬಿಟ್ಟು ಈ ಬ್ಲೌಸ್ ಬಂದುಬಿಟ್ಟು ತುಂಬ ಲೆಂತಿ ಮತ್ತು ದಪ್ಪ ಇದ್ದಾರೆ ಅವ್ರದ್ದು. ವರ್ಕ್ ಮಾಡಿಕೊಂಡು ತುಂಬ ಸಖತ್ತಾಗಿ ಬಂತು ಈ ಬ್ಲೌಸ್ ಮಾತ್ರ. ಸ್ವಲ್ಪ ಪೀಸೆಲ್ಲ ಸಾಲ್ಟೇಜ್ ಆಯಿತು, ಯಾಕಂದರೆ ಎಲ್ಲರೂ ಫುಲ್ ಸ್ಲೀವ್ ಹೊಲ್ಸೋದ್ರಿಂದ ಸ್ವಲ್ಪ ದಪ್ಪ ಇರೋದ್ರಿಂದ ಸಾಕಾಗಲ್ಲ, ಹಾಗಾಗಿ ಏನೋ ಒಂದು ಅಡ್ಜಸ್ಟ್ಮೆಂಟ್ ಮಾಡಿ ಬ್ಲೌಸ್ ಸ್ಟಿಚ್ ಆಯಿತು. ಇದು ಬಂದ್ಬಿಟ್ಟು ಅವ್ರದ್ದೇ, ಒಂದೇ ಫ್ಯಾಮಿಲಿ ಅವ್ರದ್ದು. ಇದು ಮೈಸೂರು ಸಿಲ್ಕು. ಆಮೇಲೆ ನೆಕ್ಸ್ಟು ಇದು ಅವ್ರದ್ದೇನೇನೆ. ಮೂರು ಬ್ಲೌಸ್ ಇವಾಗ ಏನು ತೋರಿಸ್ನಲ್ಲ, ಇದೆಲ್ಲ ಒಂದೇ ಫ್ಯಾಮಿಲಿ ಅವ್ರದ್ದು. ಮತ್ತು ಸಾರಿ ಕುಚ್ಚಸ್ ಕೊಟ್ಟಿದ್ದರು, ಸಾರಿ ಕುಚ್ಚು ಕೂಡ ರೆಡಿ ಆಯಿತು. ಜಾಸ್ತಿ ಬೇಬಿ ಕುಚ್ಚೇ ಕೇಳ್ತಾ ಇದ್ದಾರೆ ಇವಾಗೆಲ್ಲ. ಕೆಲವೊಬ್ಬರು ಕ್ರೋಶ ಲೈಕ್ ಮಾಡ್ತಾರೆ, ಕೆಲವೊಬ್ಬರು ಬೇಬಿ ಕುಚ್ಚು ಕೇಳ್ತಾರೆ. ನೋಡಿ, ಇದು ಕೂಡ ಬೀಡ್ಸ್ ಹಾಕಿ ಅಂತ ಕಟ್ಟಿರೋವಂಥದ್ದು ತುಂಬ ಚೆನ್ನಾಗಿ ಬಂತು. ಇದೆಲ್ಲ ಓನಾಗಿ ನಾವೇ ಡಿಸೈನ್ ಚಾಯ್ಸ್ ಮಾಡಿ ಹಾಕಿರೋವಂಥದ್ದು. ನೋಡಿ, ಇದು ಅವ್ರದ್ದೇನೇನೆ, ಓಕೆನಾ? ಆಮೇಲೆ ನೆಕ್ಸ್ಟ್ ಸಾರಿ ತೋರಿಸ್ನಲ್ಲ, ಇನ್ನೊಂದು ಸತಿಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸಾರಿ ಅವ್ರದ್ದೇನೇನೆ, ಮತ್ತು ಈ ಸಾರಿನೂ ಅವ್ರದ್ದೇನೇನೆ, ಓಕೆನಾ? ಮೂರು ಸಾರೀಸು ಅವ್ರದ್ದೇನೇನೆ. ತಿರ್ಗಾ ಮತ್ತು ಅವ್ರ ಮಗಳದ್ದು ಹೋದ ಸರಿ ವಿಡಿಯೋದಲ್ಲಿ ತೋರಿಸಿದ್ದೆ, ಪಿಂಕ್ ಕಲರ್ ಬ್ಲೌಸು, ಒಂದೇ ಫ್ಯಾಮಿಲಿ ಅವ್ರದ್ದು. ಎಲ್ಲ ಕಂಪ್ಲೀಟ್ ಆಯಿತು, ಕೊಟ್ಟೆ. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ಬಂತು ಇದೆಲ್ಲ. ಅವರು ಲೈಕ್ ಮಾಡಿದ್ರು, ನನಗೇನು ಅವರು ಡಿಸೈನ್ ಹೇಳಿಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ ಅಂತ ಕೇಳಿದ್ರು. ನೆಕ್ಸ್ಟು ಇದು ಬಂದ್ಬಿಟ್ಟು ಸೇಮ್ ಅದೇ ಏನು ಎಕ್ಸಿಟಿವ್ ಮಾಡಿಸಿದ್ರು ಅದೇ ಬ್ಲೌಸ್ನ ನೋಡಿ ಇನ್ನೊಬ್ಬರು ಮಾಡಿಸ್ಕೊಂಡ್ರು. ಇದು ತುಂಬ ಚೆನ್ನಾಗಿ ಬಂತು. ಕಾಂಬಿನೇಷನ್ ನೋಡೋಕೆ ಹೋದರೆ ಎರಡು ಒಂದೇ ಥರ ಇತ್ತು.
ಭಾನುವಾರ ದೀಪೋತ್ಸವ ಇರೋದು ಭಾನುವಾರ.
ಆಮೇಲೆ ಶನಿವಾರ ಇಲ್ಲಿ ನಿಸರ್ಗದಲ್ಲಿ ಲಕ್ಷ ದೀಪೋತ್ಸವ ಇತ್ತು. ಯಾವಾಗಲೂ ಕೆಲಸ ಇದ್ದಿದ್ದೆ ಅಂತ ಹೇಳ್ಬಿಟ್ಟು ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ರಿ. ದೀಪೋತ್ಸವದಲ್ಲಿ ನಾವು ಭಾಗಿಯಾದ್ರಿ. ತುಂಬ ಚೆನ್ನಾಗಿ ರಂಗೋಲಿಗಳನ್ನ ಹಾಕಿದ್ರು. ಮಳೆ, ತುಂಬ ಮಳೆ ಇತ್ತು. ಔಟ್ಸೈಡು ತುಂಬ ರಂಗೋಲಿಗಳು ಹಾಕಿದ್ರು. ಬಟ್ ಅದೆಲ್ಲ ಮಳೆಯಲ್ಲಿ ನೆಂದು ಪೂರ್ತಿ ತೊಳ್ಕೊಂಡು ಹೋಗ್ಬಿಟ್ಟಿತ್ತು. ಹಾಗಾಗಿ ಒಳಗಡೆ ಇರೋ ರಂಗೋಲಿಗಳು ಮಾತ್ರ ನಮಗೆ ನೋಡೋಕೆ ಸಿಕ್ಕಿರೋದು. ತುಂಬ ಕ್ಯೂಟಾಗಿ ಸಖತ್ತಾಗಿ ಹಾಕಿದ್ರು. ಲಕ್ಷ ದೀಪೋತ್ಸವ ಅಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಿಲ್ಲ. ತುಂಬ ಮಳೆ ಜಾಸ್ತಿ ಇರೋದ್ರಿಂದ ಕ್ರೌಡ್ ಇರಲಿಲ್ಲ. ಮತ್ತು ಚಿರತೆ ಬೇರೆ ಬಂದಿದೆ ಅಂತ CCTV photos ಎಲ್ಲ ಇದು ಮಾಡಿದರು. ಹಾಗಾಗಿ ಅಷ್ಟೊಂದು ಜನ ಜಾಸ್ತಿ ಕ್ರೌಡ್ ಇರಲಿಲ್ಲ. ನಮಗಂತೂ ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ಈ ಅಂಗಡಿಗಳಿಂದ ಒಂದೊಂದು ಟೈಮ್ ಹಬ್ಬ ಹರಿದಿನ ಆಚರ್ಸೋಕ್ಕಾಗ್ತಾ ಇರಲಿಲ್ಲ. ಅವತ್ತು ತುಂಬ ಬಿಡುವು ಮಾಡಿಕೊಂಡು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಹೋದ್ವಿ. ಭಾನುವಾರ ಇತ್ತು. ಹಾಗಾಗಿ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ನಾವು ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ಇಬ್ಬರು ಒಂದೇ ಥರ ಡ್ರೆಸ್ ಹಾಕೊಂಡು ಹೋಗಿದ್ದೆ, ಕಲರ್ ಕಾಂಬಿನೇಷನ್. ನನ್ನ ಮಗಳು ನಾನು ಹಾಕೊಂಡಿದ್ದು ನೋಡಿ ನನಗೂ ಇದೇ ಥರ ಕಾಂಬಿನೇಷನ್ ಕಲರ್ ಬೇಕು ಅಂತ ಹೇಳ್ಬಿಟ್ಟು ಇಬ್ಬರು ಒಂದೇ ಥರ ಡ್ರೆಸ್ ಹಾಕೊಂಡು ಹೋದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ. ದೇವರಿಗೆ ಒಳ್ಳೇದು ಮಾಡಪ್ಪ, ಯಾವಾಗಲೂ ಬೇರೆಯವ್ರ ಕಡೆನೇ ಗಮನ ಕೊಡ್ತಾ ಇರ್ತೀನಿ, ನಮ್ಮ ಕಡೆನೂ ಸ್ವಲ್ಪ ದಯಮಾಡಿ ನೋಡು ಅಂತ ಕೇಳಿಕೊಂಡು ಅಲ್ಲಿ ಪ್ರಸಾದ ಇತ್ತು. ಊಟ ಮತ್ತು ಕಡಲೆಕಾಯಿ ಕೊಟ್ಟಿದ್ದರು, ಪಲಾವ್ ಮಾಡಿದರು. ಪ್ರಸಾದ ಊಟ ಮಾಡ್ಕೊಂಡು ಬಂದ್ವಿ. ಮಾರನೇ ದಿನ ಇದು ನಮ್ಮ ಟ್ರೈನಿಂಗ್ ಬರ್ತಾ ಇದ್ದಾರೆ. ಅದು ಇದ್ರ ಬಗ್ಗೆ ಒಂದು ಇನ್ನೊಂದು ಸತಿ ವಿಡಿಯೋ ಮಾಡಿ ಹಾಕ್ತೀನಿ. ಇವ್ರು ಬಂದ್ಬಿಟ್ಟು ಆ್ಯಕ್ಚುಲಿ ಇದು ಶಾಂತಮ್ಮ ಪಾಪಮ್ಮ ಮತ್ತು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾರೆ. ಅವರು ಇವಾಗ ನಮ್ಮ ಹತ್ರ ಟ್ರೈನಿಂಗ್ ಬರ್ತಾ ಇದ್ದಾರೆ. ಅವ್ರದ್ದೇ ಬ್ಲೌಸು. ಆ್ಯಕ್ಚುಲಿ ಈ ಬ್ಲೌಸ್ನ ಹೇಳಬೇಕು ಅಂದರೆ, ಈ ಬ್ಲೌಸ್ ನಾನು ಹೊಲಿಯೋದಕ್ಕೆ ಒಂದು ಬ್ಲೌಸ್ 1 ಅವರ್ ಹೊಲಿತೀನಿ, ಆದರೆ ಒಂದು 6-7 ಅವರ್ಸ್ ತೊಗೊಂಡಿದ್ದೀನಿ ಈ ಬ್ಲೌಸ್ ಹೊಲಿಯೋಕ್ಕೆ. ಯಾಕೆ ಅಂದರೆ ಪ್ರತಿಯೊಂದು ಫ್ರಿಲ್ಸ್ ಕಟ್ಟು, ಆ ಕಟ್ ಕೂಡ ಮಣಿ, ಒಂದೊಂದು ಮಣಿ ಓಪನ್ ಮಾಡಿ ಬ್ಯಾಕ್ ಸೈಡು ಹುಕ್ ಹಾಕೋದ್ರಿಂದ ಸ್ಲೀವಿಂದ ಹಿಡಿದ ಅವರು ತಗೊಂಡಿರೋದು 850 ಏನೋ ಕೊಟ್ಟು ಪರ್ ಮೀಟರ್ ತೊಗೊಂಡಿದ್ದಾರೆ. ಕೆಲಸ ಮಾತ್ರ ತುಂಬ ಹಿಡಿತು. ಅಂದರೆ ನನಗೆ ಲೈಫಲ್ಲಿ ಒಂದು ಬ್ಲೌಸ್ನ 7 ಅವರ್ ಹೊಲ್ದೇ ಇರಲಿಲ್ಲ. ಫಸ್ಟ್ ಟೈಮ್ 7 ಅವರ್ ಈ ಬ್ಲೌಸ್ಗೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ನನಗೆ ಬೇಜಾರಾಗೋಗ್ಬಿಡ್ತು, ಅಯ್ಯಪ್ಪ ಇದನ್ನು ಹೆಂಗೆ ಹೊಲಿಯೋದಂತ. ಅಂತೂ ಚೆನ್ನಾಗಿ ಕಂಪ್ಲೀಟ್ ಮಾಡಿಕೊಟ್ಟೆ. ಅವ್ರ ಫೋಟೋಸ್ ಸೆಂಡ್ ಮಾಡಿದ್ದಾರೆ, ಲಾಸ್ಟಲ್ಲಿ ಅದನ್ನು ಫೋಟೋ ಪಿಕ್ ಹಾಕ್ತೀನಿ. ಇದು ಬಂದುಬಿಟ್ಟು ಗ್ರೀನು ಮತ್ತು ಬ್ಲೂ ಒಬ್ಬರದೇನೆ 5 ಬ್ಲೌಸ್ ಕೊಟ್ಟಿದ್ರು. ಈಗ ಸದ್ಯಕ್ಕಂತೂ 2 ಬ್ಲೌಸ್ ರೆಡಿಯಾಗಿದೆ ಅವ್ರದ್ದೇನೆ. ಮತ್ತು ಇದು ಬಂದುಬಿಟ್ಟು ಒಂದು ಕಸ್ಟಮರ್ಸು ತುಂಬ ದಿನ ಆಗಿತ್ತು ಕೊಟ್ಟು, ಇವಾಗ ಸ್ಟಿಚ್ ಮಾಡಿಕೊಡ್ತಾ ಇದ್ದೀನಿ ಅವ್ರಿಗೆ. ತುಂಬ ಚೆನ್ನಾಗಿ ಬಂತು. ಬ್ಯಾಕ್ ಸೈಡು ನೋಡಿ, ಇನ್ನು ಶೋ ಬಟನ್ ಹಾಕೋದು ಪೆಂಡಿಂಗ್ ಇದೆ, ಅದನ್ನು ಹಾಕ್ತೀನಿ. ಮತ್ತು ಇದು ಏನು ಹೇಳಬೇಕಪ್ಪ ಅಂದರೆ, ಇವ್ರು ಕೊಟ್ಟು ತುಂಬ ದಿನ ಆಯಿತು, ಇನ್ನೂ 2 ಬ್ಲೌಸ್ ತಂದು ಕೊಟ್ಟಿದ್ದಾರೆ, ಅವ್ರದ್ದೇ ಸ್ಟಿಚ್ ಮಾಡಬೇಕು. ಅದನ್ನು ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಆಲ್ರೆಡಿ ಸ್ಟಿಚ್ ಆಗಿದೆ, ತುಂಬ ಕ್ಯೂಟಾಗಿ ಬಂತು ಇದನ್ನು. ಅವರು ಕೊಟ್ಟಿರೋದು ನಾರ್ಮಲ್ ಬ್ಲೌಸು, ನಾನು ಬೋಟ್ನಿಕ್ ಮಾಡಲ್ ಮಾಡಿದ್ದೆ, ಇದು ಅವ್ರದ್ದೇನೇ. ತುಂಬ ಚೆನ್ನಾಗಿ ಬಂತು. ಇಲ್ಲೇ ಟ್ರಯಲ್ ನೋಡಿ ಅಂತ ಟ್ರಯಲ್ಲು ಕೊಟ್ಟೆ. ತುಂಬ ವರ್ಕ್ ಬ್ಲೌಸು ಒಂದು ಮತ್ತು ಇದು ತುಂಬ ಚೆನ್ನಾಗಿ ಬಂತು. ಅವ್ರದ್ದೇನೇ 3 ಬ್ಲೌಸು, 2 ನಾರ್ಮಲ್ಲು ಫ್ರಿಲ್ಸ್ ಕಟ್ ಮಾಡಿದೆ, ಇನ್ನು ಒಂದು ಬ್ಲೌಸ್ ಬಂದುಬಿಟ್ಟು ವರ್ಕ್ ಮಾಡಿದೆ. ನೆಕ್ಸ್ಟ್ ಅದನ್ನೇ ತೋರಿಸ್ತೀನಿ ನೋಡಿ ವರ್ಕು. ಇವ್ರದ್ದು ವರ್ಕ್ ಬಂದುಬಿಟ್ಟು ಬ್ಲೌಸಲ್ಲಿ ಬ್ರಾಕೆಟ್ ಬಂದಿತ್ತು. ನಾವು ಅವ್ರಿಗೆ ಸಜೆಷನ್ ಮಾಡಿದ್ವಿ ಏನಂದರೆ ಪ್ಲೇನ್ ತಗೊಂಡು ಹಾಕೊಳ್ಳಿ ಅಂತ. ಮತ್ತು ಕಲರ್ ಕಾಂಬಿನೇಷನ್ ಇರಲಿಲ್ಲ, ಬಿಸ್ಕೆಟ್ ಕಲರು ವಿತ್ ರಾಮ ಗ್ರೀನು ಎರಡೇ ಇತ್ತು, ಅದಕ್ಕೆ ಹೈಲೈಟ್ ಬರಲ್ಲ ಅಂತ ಪಿಂಕ್ ಕೊಟ್ಬಿಟ್ಟು, ಮತ್ತು ಸಾರಿ ಕೂಡ ಕುಚ್ಚು ಹಾಕೊಂಡ್ರು, ಕ್ರೋಶ ಹಾಕ್ಕೊಟ್ಟೆ, ಅದು ಕೂಡ ಪಿಂಕ್ ಕಾಂಬಿನೇಷನ್ ಮಾಡಿದ್ವಿ. ತುಂಬ ಸಖತ್ತಾಗಿ ಬಂತು, ತುಂಬ ಇಷ್ಟಪಟ್ಟರು ಈ ಬ್ಲೌಸ್ನ ಅವ್ರು ನೋಡಿ. ಇಷ್ಟು ಚೆನ್ನಾಗಿ ಮಾಡ್ಕೊತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನಾನು ಅಂದ್ಕೊಂಡೋಕ್ಕಿಂತ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ನೆಕ್ಸ್ಟ್ ಇದು ನಾರ್ಮಲ್ ಬ್ಲೌಸ್ಗಳು, ತುಂಬ ನಾರ್ಮಲ್ ಬ್ಲೌಸ್ ಸ್ಟಿಚ್ ಆಗುತ್ತೆ. ಅದನ್ನೆಲ್ಲ ಇಲ್ಲಿ ವಿಡಿಯೋದಲ್ಲಿ ನಾನು ತೋರ್ಸೋಕ್ಕಾಗಲ್ಲ, ಏನು ಹೈಲೈಟ್ ಇರುತ್ತೆ ಅಂಥ ಬ್ಲೌಸ್ಗಳು ಮಾತ್ರ ತೋರಿಸ್ತೀನಿ ನೋಡಿ. ಇದೆಲ್ಲ ನಾರ್ಮಲ್ ಬ್ಲೌಸ್ಗಳೇನೇ. ಬ್ಯಾಕ್ ಸೈಡು ರೌಂಡ್ ಇಟ್ಬಿಟ್ಟು ಡೋರಿ ಪೈಪಿಂಗ್ ಮಾಡಿರೋವಂಥದ್ದು.
ನೆಕ್ಸ್ಟ್ ಇವೆಲ್ಲ ಒಂದೇ ಕಸ್ಟಮರ್ಸ್ದು. ಅದರಲ್ಲಿ ಇನ್ನೂ ಒಂದು ಫಸ್ಟ್ 3 ತೋರಿಸಿರೋದು ಬೇರೆ ಕಸ್ಟಮರ್ಸ್ದು. ಇದು ಬಂದ್ಬಿಟ್ಟು ಅಕ್ಕಪಕ್ಕ ಇರುವಂಥವ್ರು ಕೊಟ್ಟಿರುವಂಥದ್ದು. ಇದು ಬ್ಲೌಸ್ ಬಂದ್ಬಿಟ್ಟು ಟೀಚರು ಅವರು ನಮ್ಮ ಊರ ಹತ್ರನೇನೆ, ಹೊನ್ನಾವರ ಹತ್ತತ್ರನೇ ಆಗುತ್ತೆ ಅವ್ರದ್ದು. ಯಾವುದೋ ಊರು ಹೇಳಿದ್ರು, ಮರ್ತೋದ್ರು. ಇವರು ಒಂದು ಬ್ಲೌಸ್ ಸ್ಟಿಚ್ ಮಾಡೋಕೆ ತಂದು ಕೊಟ್ಟರು. ತುಂಬ ಬ್ಲೌಸ್ ನಮ್ಮ ಹತ್ರನೇ ಸ್ಟಿಚ್ ಮಾಡಿದ್ರು ಟೀಚರ್ ಇವರು, ಮತ್ತು ಬೇರೆಯವ್ರಿಗೂ ರೆಫರ್ ಮಾಡ್ತಾರೆ. ನೆಕ್ಸ್ಟ್ ಇದು ಬಂದ್ಬಿಟ್ಟು ಈ ವಾರದ ಸ್ಪೆಷಲ್ ಟಾಪ್ ಸ್ಟಿಚ್ ಮಾಡಿರುವಂಥದ್ದು. ನೋಡಿ, ನೆಕ್ ಲೈನು ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವು ಏನು ಬೇರೆ ಇದು ಜುವೆಲರ್ಸಿ ಯೂಸ್ ಮಾಡೋ ಥರನೇ ಇಲ್ಲ, ಜುವೆಲರಿ ಇರೋ ಥರನೇ ಕಾಣಿಸ್ತಾ ಇದೆ. ಸ್ಲೀವ್ ನೋಡಿ ಡಿಫ್ರೆಂಟಾಗಿ. ಇವರು 3.5 ಸ್ಲೀವ್ ಲೆಂತ್ ಕೊಟ್ಬಿಟ್ಟು ಈ ಡಿಸೈನ್ ಮಾಡಿ ಅಂತಂದರೆ ನಾವು ಅವ್ರಿಗೆ ಸಜೆಷನ್ ಮಾಡಿದೆ, ಇದನ್ನು ಮಾಡಿಸ್ಕೊಂಡ್ರೆ ಈ ಥರ ಲೆಂತ್ 10 ಒಂದು ಎಲ್ಬೋ ಸ್ಲೀವ್ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಅಷ್ಟಕ್ಕೆ ಬರಲ್ಲ ಅಂತ. ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ. ನಾನು ಇವರಿಗೆ ಹೇಳಿದೆ, ನೋಡಿ ಕಾಂಬಿನೇಷನ್ ಬಂದ್ಬಿಟ್ಟು ರಾಮ ಗ್ರೀನ್ ಹಾಕಿದ್ದೀನಿ, ಅವರು ವೈಟ್ ಬೇಕು ಅಂತ ಕೊಟ್ಟಿದ್ದಾರೆ. ನೋಡೋಣ, ವೈಟ್ ಹಾಕಿದಾಗ ಒಂದು ವಿಡಿಯೋಸ್ ತೋರಿಸ್ತೀನಿ. ನಾನು ಆ್ಯಕ್ಚುಲಿ ಬೇರೆ ಡಿಸೈನ್ ಎಲ್ಲ ಮಾಡಬೇಕು, ಕಾಂಟ್ರಾಸ್ಟ್ ಗೊತ್ತಾಗಿಲ್ಲ ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿ ಹಾಕ್ತೀನಿ. ಇದನ್ನು ಬೀಡ್ಸ್ನ ಗೂಗಲಲ್ಲೇ ಸರ್ಚ್ ಮಾಡಿದ್ದೆ, ಸಖತ್ತಾಗಿ ಕಾಣಿಸ್ತಾ ಇತ್ತು. ಬಟ್ ಅವರು ವೈಟ್ ಬೇಕು ಅಂತ ಕೇಳಿದ್ದಾರೆ. ನೋಡಿ, ಫಸ್ಟ್ ಟೈಮ್ 7 ಅವರ್ಸ್ ತೊಗೊಂಡೆ ಅಂತ ಹೇಳಿದ್ನಲ್ಲ, ಅದೇ ಬ್ಲೌಸು ಅವ್ರಿಗೆ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಫೋಟೋ ಪಿಕ್ ಕಳಿಸಿದ್ದಾರೆ, ತುಂಬ ಚೆನ್ನಾಗಿದೆ. ನನಗೂ ತುಂಬ ಖುಷಿ ಆಯಿತು. ಇವರು ನಮ್ಮ ಶಾಪಲ್ಲೇ ಟ್ರೈನರು. ಅದೇ ಹೇಳಿದ್ನಲ್ಲ, ಶಾಂತಂ ಪಾಪಮ್ಮಲ್ಲೆಲ್ಲ ಆ್ಯಕ್ಟ್ ಮಾಡ್ತಾರಂತ, ಇವರೇ ಅವರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗೂ ಇಷ್ಟ ಆಯಿತು. ಈ ಮಾತು ಯಾರಿಗೆ ಇಷ್ಟ ಆಯಿತೋ ಇಷ್ಟ ಆಗಲಿಲ್ವೋ ಗೊತ್ತಿಲ್ಲ, ಬಟ್ ನನಗಂತೂ ತುಂಬ ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ಆಗಿದೆ, ತುಂಬ ಎಕ್ಸ್ಪೀರಿಯೆನ್ಸ್ ಕೊಟ್ಟಿದೆ ಕೂಡ.
ಸುಳ್ಳು ಹೇಳಿ ಬದುಕುವವನ ಕಷ್ಟಕ್ಕೆ ನೂರಾರು ಜನ ಆಸರೆ ಆಗ್ತಾರೆ. ಆದ್ರೆ ನಿಜ ಹೇಳಿ ಬದುಕುವವನು ಜಾತ್ರೆಯಲ್ಲಿ ನಿಂತರೂ ಕೂಡ ಒಬ್ಬಂಟಿಯಾಗಿರ್ತಾನೆ.
ಹಾಗಾಗಿ ಈ ವಿಡಿಯೋಸ್ನ ನಾನು ಇದಕ್ಕೆ ಆ್ಯಡ್ ಮಾಡಿದೆ.
ಬೆಳಗ್ಗೆಯಿಂದ ದುಡಿಯೋದ್ರಲ್ಲಿ ದೇಹಕ್ಕೊಂಥರ ನೋವಾದರೆ, ಸಂಜೆ ಮನೆಗೆ ಬಂದು ಮಲ್ಕೊಂಡಾಗ ಮನಸ್ಸಿಗೆ ಒಂಥರ ನೋವಾಗುತ್ತೆ.
ಲೈಫಲ್ಲಿ ಏನಾದ್ರು ಒಂದು ಚೇಂಜಸ್ ಇರಲೇಬೇಕು ಮನುಷ್ಯನಿಗೆ, ಒಳ್ಳೆ ಚೇಂಜಸ್ಸು ತುಂಬ ಒಳ್ಳೆಯದು ಅಂತ ಈ ವಿಡಿಯೋದಲ್ಲಿ ನಾನು ಕೆಲವೊಬ್ರಿಗೆ ಸಜೆಷನ್ ಮಾಡ್ತೀನಿ.
ಏನು ಜೀವನ ಗುರು.
ಸುಳ್ಳು ಹೇಳಿ ಬದುಕುವವನ ಕಷ್ಟಕ್ಕೆ ನೂರಾರು ಜನ ಆಸರೆ ಆಗ್ತಾರೆ. ಆದ್ರೆ ನಿಜ ಹೇಳಿ ಬದುಕುವವನು ಜಾತ್ರೆಯಲ್ಲಿ ನಿಂತರೂ ಕೂಡ ಒಬ್ಬಂಟಿಯಾಗಿರ್ತಾನೆ. ಸುಳ್ಳು ಹೇಳಿ ಬದುಕು.
ಇದು ಕೂಡ ಈ ವಾರ ಸ್ಟಿಚ್ ಆದಂತಹ ಬ್ಲೌಸ್ಗಳು, ಒಂದೇ ಕಸ್ಟಮರ್ಸ್ದು 5 ಬ್ಲೌಸು. ಮತ್ತು ಸಣ್ಣ ಪುಟ್ಟ ಬ್ಲೌಸ್ಗಳು ಕೊಟ್ಟಿರೋದು. ಅವ್ರದ್ದು 2 ಬ್ಲೌಸ್ ಹೋದ ಸರಿ ಪೆಂಡಿಂಗ್ ಇದೆ ಇವ್ರದ್ದು ಅಂತ ಹೇಳಿದ್ದೆ, ಅವ್ರದ್ದೊಂದೆರಡು ಬ್ಲೌಸ್ಗಳು ಎಲ್ಲ ರೌಂಡು ಬ್ಲೌಸ್ಗಳೇ ಸ್ಟಿಚ್ ಆಗಿರುವಂಥದ್ದು. ನೋಡಿ, ಇದೆಲ್ಲ ಒಂದೇ ದಿನ ನಾನು ವಿಡಿಯೋಸ್ ಮಾಡಿ ಹಾಕಿದ್ದೆ, ಮತ್ತು ಇದನ್ನು ಎಡಿಟ್ ಮಾಡಿ ಮತ್ತೆ ಹಾಕಿದ್ದೀನಿ ನೋಡಿ.
ಬಣ್ಣ ಬಣ್ಣದ ಮಾತು ಆಡ್ತಾರೆ, ನಂಬಿಸಿ ಕತ್ತು ಕೊಯ್ತಾರೆ.
ಇದು ಕೂಡ ಒಂದು ಡಾಕ್ಟರ್ ಬ್ಲೌಸು. ತುಂಬ ಹಳ್ಳಿಯಿಂದ ಬಂದಿರುವಂಥವರು ಇವರು. ಇಲ್ಲಿ ಬೆಂಗಳೂರಲ್ಲಿ ಡಾಕ್ಟ್ರ್ ಆಗಿದ್ದಾರೆ, ಆಯುರ್ವೇದಿಕ್ಕು. ಹಾಗಾಗಿ ಇವರು ನನಗೆ ಸಜೆಷನ್ನು ಏನಾದ್ರು ಕೊಡಿ ಅಂತ ಹೇಳಿದ್ರು. ನಾನು ಮಾಡೆಲ್ ತೋರಿಸಿದ್ದೆ, ತುಂಬ ಚೆನ್ನಾಗಿ ಬಂತು. ತುಂಬ ಡಿಫ್ರೆಂಟಾಗಿ ಕೂಡ ಕಾಣಿಸ್ತಾ ಇದೆ. ತುಂಬ ಲೈಕ್ ಮಾಡಿದ್ರು. ನೆಕ್ಸ್ಟ್ ಟೈಮ್ ಇನ್ನೂ ಬ್ಲೌಸ್ಗಳಿದೆ, ತಂದು ಕೊಡ್ತೀನಿ, ಸ್ಟಿಚ್ ಮಾಡಿಕೊಡಿ. ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದರೆ, ನನಗೆ ಮೆಜರ್ಮೆಂಟ್ ಕರೆಕ್ಟಾಗಿರಲಿಲ್ಲ, ನೀವು ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದೀರಿ ಅಂತ ಹೇಳಿದರು. Thank you.
ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಡಿಫ್ರೆಂಟ್ ಆಗಿರೋ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಫಸ್ಟ್ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ನಾನು ದಯವಿಟ್ಟು ಏನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದ್ರು ಡಿಫ್ರೆಂಟಾಗಿ ಟಾಪಿಕ್ ತೊಗೊಬಂದು ಅದನ್ನು ವಿಡಿಯೋಸ್ನ ಮಾಡ್ತೀನಿ. Thank you all.